ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಕಬ್ಬನ್ ಪಾರ್ಕಲ್ಲಿ ಪ್ರಪ್ರಥಮ ಬಾರಿಗೆ ಹೂಗಳ ಹಬ್ಬನ ಆಯೋಜನೆ ಮಾಡಲಾಗಿದೆ. ಹೂಗಳ ಹಬ್ಬದಲ್ಲಿ ಎಲ್ಲ ಥರದ ಹೂಗಳನ್ನು ಪ್ರದರ್ಶನ ಮಾಡಿದ್ದಾರೆ. ಹಾಗೂ ಇದು ಫಸ್ಟ್ ಟೈಮ್ ಕಬ್ಬನ್ ಪಾರ್ಕಲ್ಲಿ ನಡೀತಿರೋದು. ಯೂಶ್ವಲಿ ಲಾಲ್ಬಾಗಲ್ಲಿ ಎಲ್ಲ ವರ್ಷದಲ್ಲೂ ಹೂಗಳ ಪ್ರದರ್ಶನ ಆಗುತ್ತೆ, ಬಟ್ ಕಬ್ಬನ್ ಪಾರ್ಕಲ್ಲಿ ಇದು ಫಸ್ಟ್ ಟೈಮ್ ನಡೀತಾ ಇರೋದು ಫ್ರೆಂಡ್ಸ್. ನಾವು ಹೋಗಿದ್ದು ಸಂಡೇ, ಸೊ ತುಂಬಾ ಕ್ರೌಡ್ ಇತ್ತು. ಸೊ ಸ್ಯಾಟರ್ಡೆ ಸಂಡೇ ತುಂಬಾ ಕ್ರೌಡ್ ಇರುತ್ತೆ. It's always good to go weekend. ವೀಕೆಂಡ್ಗಿಂತ weak ಡೇಸಲ್ಲಿ ಹೋಗೋದು ಒಳ್ಳೆಯದು. ಅದು ಸೋಮವಾರದಿಂದ ಶುಕ್ರವಾರ ಹೋಗೋದು ಒಳ್ಳೆಯದು. ಇದು ಹನ್ನೊಂದು ದಿನಗಳ ವರೆಗೆ ಮಾತ್ರ ಇರೋದು. ಇದು ಇಪ್ಪತ್ತೇಳು ನವೆಂಬರಿಂದ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಇದು ಇನ್ನು ಡಿಸೆಂಬರ್ ಸೆವೆಂತ್ ತನಕ ಮಾತ್ರ ಇರುತ್ತೆ. ಮತ್ತು ದೊಡ್ಡವರಿಗೆ ಮೂವತ್ತು ರೂಪಾಯಿ ಎಂಟ್ರಿ ಫೀಸು, ಚಿಕ್ಕ ಮಕ್ಕಳಿಗೆ ಹತ್ತು ರೂಪಾಯಿ ಎಂಟ್ರಿ ಫೀಸ್ ಫ್ರೆಂಡ್ಸ್. ಇದು ಫ್ರೆಂಡ್ಸ್ ಮಕ್ಕಳಿಗೋಸ್ಕರ ಅಂತ ಫಲ ಪ್ರದರ್ಶನ ಮಾಡಿದ್ದಾರೆ. ಅಂದರೆ ಪೈನಾಪಲ್ ಆಗಿರ್ಬೋದು, ಸೇಬು ಹಣ್ಣು, ದ್ರಾಕ್ಷಿ ಮತ್ತು ಬನಾನಾ, ಆ ಹಣ್ಣನ್ನೆಲ್ಲ ಇದು ಹೂಗಳಿಂದ ಡೆಕೋರೇಷನ್ ಮಾಡಿದ್ದಾರೆ. ಹಲವಾರು ಹಣ್ಣುಗಳ ಬೀಜಗಳನ್ನು ಇಲ್ಲಿ ಇಟ್ಟಿದ್ದಾರೆ ಫ್ರೆಂಡ್ಸ್. ನೀವು ಇಲ್ಲಿ ನೋಡ್ಬೋದು, ಈ ಥರ ಡಿಸೈನ್ ಮಾಡಿ ಅದರಲ್ಲಿ ಹ್ಯಾಂಗಿಂಗ್ ಮಾಡಿದ್ದಾರೆ. ಸೊ ಇದು ಆಲ್ರೆಡಿ ಇಪ್ಪತ್ತೇಳನೇ ತಾರೀಕು ಸ್ಟಾರ್ಟ್ ಆಗಿರೋದ್ರಿಂದ ಅಲ್ಲಲ್ಲಿ ಕೆಲವೊಂದು ಕಾಯಿಗಳು ಬಾಡಿದೆ, ಬಟ್ ಚೆನ್ನಾಗಿದೆ. ನೀವಿಲ್ಲಿ ನೋಡ್ಬೋದು, ಈ ಪರ್ಟಿಕ್ಯುಲರ್ ಇದರಲ್ಲಿ ಸ್ಟಾಲ್ಗಳನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ಸೊ ನೀವಿಲ್ಲಿ ನೋಡ್ಬೋದು, ಬೊನ್ಸಾಯಿ ಮರಗಳನ್ನೆಲ್ಲ ಇಟ್ಟಿದ್ದಾರೆ. ಅದು ಸೇಲ್ಸ್ ಆಲ್ಸೋ ವಿಜುವಲ್ ಪರ್ಪಸ್ಸಿಗೆ ಇಟ್ಟಿರೋದು. ನೀವಿಲ್ಲಿ ನೋಡ್ಬೋದು, ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾರೆ. ಫಿಶ್ ಮೀನಿನ ಆಕಾರದಲ್ಲಿ ಹೂಗಳ ಡಿಸೈನ್ ಮಾಡಿದ್ದಾರೆ, ಕೋಳಿ ಆಕಾರದಲ್ಲಿ ಮಾಡಿದ್ದಾರೆ, ಫಾರ್ಮರ್ ಟ್ರ್ಯಾಕ್ಟರಲ್ಲಿ ಇದು ಮಾಡಿದ್ದಾರೆ, ಟ್ರ್ಯಾಕ್ಟರ್ ಥರ, ಬಟರ್ಫ್ಲೈ ಜಿಟ್ಟೆ ಥರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲ ಪುಟಾಣಿ, ಎಲ್ಲ ತಂದೆ ತಾಯಿಗಳು ಅವರ ಪುಟಾಣಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ. ಸೊ ನೋಡಲಿಕ್ಕಂತೂ ತುಂಬಾ ಚೆನ್ನಾಗಿತ್ತು. ಅವತ್ತು ನಾವು ಹೋಗಿದ್ದ ದಿನ ವೆದರು ಸ್ವಲ್ಪ ಕೂಲ್ ಆಗಿರೋದ್ರಿಂದ ನಮಗೆ ಅಷ್ಟು ಕ್ರೌಡ್ ಇದ್ರೂ ಸೆಕೆ ಆಗಲಿ ಇದಾಗಲಿ ಅನಿಸಿಲ್ಲ. ಮತ್ತು ಅದು ತುಂಬ ಗ್ರೀನರಿಯಿಂದ ಕೂಡಿರೋದ್ರಿಂದ ತುಂಬಾ ಚೆನ್ನಾಗಿತ್ತು. ನೀವಿಲ್ಲಿ ನೋಡ್ಬೋದು, ಕೆನೋಪಿ ಎಲ್ಲ ಇದೆ. ಕೆನೋಪಿಲಿ ಡಿಫ್ರೆಂಟ್ ಪ್ಲೇಸಿಂದ ಬಂದಿದ್ದಾರೆ, ಸ್ಟಾಲ್ಸ್ ಇದೆ. ಸೊ ಕರ್ನಾಟಕದ ರಾಜ್ಯದ ವಿವಿಧ ಭಾಗಗಳಿಂದ ಬಂದಿದ್ದಾರೆ ಫ್ರೆಂಡ್ಸ್. ಸೊ ಇಲ್ಲಿ ಕತೆ ಪುಸ್ತಕಗಳಿದೆ, ಮಕ್ಕಳ ಕತೆ ಪುಸ್ತಕಗಳು, ಬಟ್ಟೆ ಇದೆ, ಡಿಫ್ರೆಂಟ್ ವೆರೈಟಿ ಆಫ್ ಉಪ್ಪಿನಕಾಯಿಗಳನ್ನು ಹಾಕಿದ್ದಾರೆ, ಮತ್ತು ಹೇರ್ ಪೆನ್ನು, ಕ್ಲಿಪ್ಸು, ಇಯರಿಂಗ್ಸು, ಆ ಥರ ಸ್ಟಾಲ್ಗಳೆಲ್ಲ ಇದೆ. ಫುಡ್ ಸ್ಟಾಲ್ಗಳು ಇದೆ ಫ್ರೆಂಡ್ಸ್. ಆಮೇಲೆ ಫ್ರೂಟ್ ಸಲಾಡ್ ಸ್ಟಾಲ್ಸ್ ಎಲ್ಲ ಇದೆ, ಜ್ಯೂಸ್ ಸ್ಟಾಲ್ಸ್ ಇದೆ. ಸೊ ನಮಗೇನಾರು ಆಯಾಸ ಆಯಿತು ಅಂದರೆ ನಾವಲ್ಲೇ ಜ್ಯೂಸ್ ತೊಗೊಂಡು ಕುಡಿಬೋದು. ಬಟ್ ಲಿಟಲ್ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು ನಮಗೂ. ಮತ್ತು ಇಲ್ಲಿ ನೋಡಿ ನೀವು, ಎಲ್ಲ ಥರದ ಹೂಗಳನ್ನು, ರಾಶಿ ರಾಶಿ ಹೂಗಳನ್ನು ಇಟ್ಟಿದ್ದಾರೆ. ಸೊ ಇದನ್ನು ನೋಡಬೇಕಾದ್ರೆ ನಮಗಂತೂ ಹೂವೇ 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 ಆ ಸಾಂಗೇ ನನ್ನ ತಲೆಯಲ್ಲಿ ನೆನಪು ಬಂದಿದ್ದು ಫ್ರೆಂಡ್ಸ್. ನೀವು ಹೋಗಿ ತುಂಬ ಚೆನ್ನಾಗಿದೆ, ಎಂಜಾಯ್ ಮಾಡ್ಕೊಂಡು ಬರಬಹುದು. ಮತ್ತು ನೀವಿಲ್ಲಿ ನೋಡ್ಬೋದು ಕರ್ನಾಟಕ ರಾಜ್ಯವನ್ನು ಯಾವ ರೀತಿ ಕೆಂಪು ಮತ್ತು ಹಳದಿ ಹೂವಿಂದ ಕಂಗೊಳಿಸ್ತಾ ಇದೆ. ನೀವಿಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಸ್ಟಾಲ್ಗಳಲ್ಲೂ ಅಷ್ಟೇ ತುಂಬ ಯೂಸ್ಫುಲ್ ಪ್ರಾಡಕ್ಟ್ಸ್ಗಳನ್ನೆಲ್ಲ ಇಟ್ಟಿದ್ದಾರೆ. ಸೊ ಓವರಾಲ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ಅಂತ ಹೇಳ್ಬೋದು ಫ್ರೆಂಡ್ಸ್. ಏನಂದರೆ ರಶ್ ಇತ್ತು. ಸೊ ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಆ ರಶ್ಶಲ್ಲಿ ಒಂದೊಂದು ನೋಡಬೇಕಂದ್ರೆ ಅಲ್ಲೇ ನಮ್ಗೆ ತುಂಬ ಟೈಮ್ ಹಿಡೀತು. ಅದರ್ವೈಸ್ ನೀವೇನಾದರೂ ವೀಕ್ ಡೇಸಲ್ಲಿ ಪ್ಲ್ಯಾನ್ ಮಾಡಿದರೆ, ಅಂದರೆ ಸೋಮವಾರದಿಂದ ಶುಕ್ರವಾರದಲ್ಲಿ ನೀವೇನಾದ್ರು ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದರೆ ನಿಮಗೆ ಇದು ಒಂದು ತುಂಬಾ ಚೆನ್ನಾಗಿರೋ ಪ್ಲೇಸು ಎಂಜಾಯ್ ಮಾಡಲಿಕ್ಕೆ. ಆಮೇಲೆ ಇನ್ನೊಂದು ಕಡೆ ಏನು ಮಾಡಿದರು ಅಂದರೆ ಈ ಮಿಲ್ಲೆಟ್ಸ್, ನಮ್ಮ ಸಿರಿಧಾನ್ಯಗಳಿದೆ ಅಲ್ಲ, ಸಿರಿಧಾನ್ಯದಿಂದ ಕರ್ನಾಟಕದ್ದು ಇದು ಶೇಪ್ ಮಾಡಿದರು. ಕರ್ನಾಟಕ ರಾಜ್ಯದ ಚಿತ್ರೀಕರಣ ಅದ್ರಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದು ತುಂಬ ಚೆನ್ನಾಗಿತ್ತು. ಅದೇ ನೀವಿಲ್ಲಿ ನೋಡ್ತಿರಲ್ಲ ಫ್ರೆಂಡ್ಸ್, ತುಂಬಾ ರಶ್ ಇದೆ, it's too crowded. So ಈ ರಶ್ಶಲ್ಲಿ ಹೋಗಿ ಬರೋದು ಸ್ವಲ್ಪ ನಮ್ಗೆ ಇದು ಅನಿಸುತ್ತೆ, but it's a nice place to visit. Friends, ಇಲ್ಲಿ ನೋಡಿ ಫ್ರೆಂಡ್ಸ್, ಸಿರಿಧಾನ್ಯಗಳನ್ನೆಲ್ಲ ಜೋಡಿಸ್ಬಿಟ್ಟು ಆ ಆ ಪರ್ಟಿಕ್ಯುಲರ್ ಜಿಲ್ಲೆಗಳಲ್ಲಿ ಯಾವ ಸಿರಿಧಾನ್ಯ ಫೇಮಸ್ ಇದೆಯಲ್ಲ ಆ ಸಿರಿಧಾನ್ಯನ ಅಂಟಿಸ್ಬಿಟ್ಟು ಕರ್ನಾಟಕದ ಚಿತ್ರನ ಇಲ್ಲಿ ಮಾಡಿದ್ದಾರೆ. ಇದು ಮಿಲೆಕ್ಸ್ ಬ್ರ್ಯಾಂಡ್ ಅವ್ರದ್ದು. ಸೊ ಅವರು ಅವರ ಕಂಪನಿ ಬಗ್ಗೆ ಹೇಳ್ತಾಯಿದ್ರು. ಸೊ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಒಮ್ಮೆ ವಿಸಿಟ್ ಮಾಡಿ, ನೀವು ಎಂಜಾಯ್ ಮಾಡ್ಬೋದು. ಸೊ ನೀವಿಲ್ಲಿ ನೋಡಿ ಆ್ಯಪಲ್, ಪೈನಾಪಲ್, ಆಮೇಲೆ ದಾಳಿಂಬೆ ಅದರದೆಲ್ಲ ಹೂವಿನಲ್ಲೇ ಆ ಆಕೃತಿನ ತೊಗೊಂಡು ಬಂದಿದ್ದಾರೆ. So once in a while we can visit, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಹಣ್ಣುಗಳು ಮಾತ್ರ ಅಲ್ಲ, ಮೀನ್ಸ್ ಹಣ್ಣುಗಳ ಶೇಪನ್ನೇ ಹೂವಿಂದ ಜೋಡಿಸಿಟ್ಟಿರೋದವರು. ಅದಲ್ಲದೆ ಪ್ರಾಣಿಗಳನ್ನು ಮಾಡಿದ್ದಾರೆ, ಪ್ರಾಣಿಗಳು, ಪಕ್ಷಿಗಳು. ನೀವಿಲ್ಲಿ ನೋಡ್ಬೋದು, ಆನೆ ಇದೆ, ಜಿಂಕೆ ಇದೆ. ಸೊ ಇದೆಲ್ಲ ನೋಡುವಾಗ ಮಕ್ಕಳಿಗೂ ತುಂಬಾ ಖುಷಿಯಾಗುತ್ತೆ, ಓ ನಾನು ಆನೆ ನೋಡಿದ್ನಪ್ಪ ಅಂತ. ಬಟ್ ಇದೆಲ್ಲ ಮಾಡಿರೋದು ಅವರು ಹೂವಿಂದ. ಸೊ ಇಲ್ಲಿ ನೋಡಿ, ಎರಡು ತಿಮಿಂಗಲಗಳು ಇರೋದು ಆಕೃತಿ ನೀವು ಇಲ್ಲಿ ನೋಡಿದ್ರಲ್ಲ. ಸೊ ಹೀಗೆ ತುಂಬ ವೆರೈಟಿ ಥರ ಮಾಡಿದ್ದಾರೆ, ಚೆನ್ನಾಗಿದೆ ಫ್ರೆಂಡ್ಸ್. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.